ವಾರಂಟಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಎರಡು ಮರಿ ಹಾಕಿಲ್ಲ ಅಂದ್ರೆ ನಾನು ಜವಾಬ್ದಾರಿ ತಗೊಳ್ತೀನಿ, ರಿಪೋರ್ಟ್ ಕೊಡ್ತೀನಿ, ಏನು ಗ್ಯಾರಂಟಿ ಅವ್ರ ಟಚ್ಚಲ್ಲಿ ಇರ್ತೀನಿ, ಗ್ಯಾರಂಟಿ ಇರ್ತೈತೆ.
ಓಕೆ.
ಸುಮ್ಮನೆ ನೀವು ದುಡ್ಡು ಕೊಟ್ಬಿಟ್ರಿ, ನಾನು ಕುರಿ ಕೊಟ್ಬಿಟ್ಟೆ, ಅಲ್ಲಿ ಮುಗಿಲಿಲ್ಲ ನಮ್ಮ ಸಂಬಂಧ. ತ್ರೀ ಏಯ್ಟ್ ನೈನ್ ಏನಿದೆ, ತ್ರೀ ಏಯ್ಟ್ ನೈನ್ ಬಿ ಬಿ ಇದೆ, ಬಿ ಬಿ ಇದೆ.
ಹಾಂ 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 ಹಾಂ
ಇದೇನಿದೆ ತ್ರೀ ಸಿಕ್ಸ್ ಜೀರೋ ಏನಿದೆ, ಇದು ನೋಡಿ, ಇದು ಒನ್ ಬೈ ಇದೆ, ಆಬ್ಸೆಂಟ್.
ಹಾಂ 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 ಅಬ್ಸೆಂಟ್.
ಇದು ನಾರಿ ಸುವರ್ಣ ಅಲ್ಲ.
ಹಾಂ ಸರ್, ನೀವು ನಾರಿ ಸುವರ್ಣ ಅಂತ ಕುರಿ ಅಂತ ಹೇಳಿದ್ರಲ್ಲ ಇದು, ಸೊ ಇದು ನೋಡೋದಕ್ಕೆ ಸೇಮ್ ನಮ್ಮ ಲೋಕಲ್ ಕುರಿಗಳ ಥರನೇ ಕಾಣ್ತಾ ಇದೆ.
ಹೌದು ಹೌದು
ಸೊ ನಾವು ಈಗ ರೈತರಾಗ್ಲಿ ಬೇರೆ ಯಾರನ್ನಾಗ್ಲಿ ಇದು ಬಂದು ತಗೊಂಡೋಗಿ ಬಂದವ್ರಿಗೆ ಇದು ಪ್ಯೂರ್ ನಾರಿ ಸುವರ್ಣ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಹೌದು ಸರ್, ಈಗ ಲೋಕಲ್ಗೂ ನಾರಿ ಸುವರ್ಣಕ್ಕೂ ವ್ಯತ್ಯಾಸ ಏನೂ ಕಾಣಿಸೋದಿಲ್ಲ.
ಹಾಂ
ಏನಾದರೂ ಅಬ್ಸರ್ವ್ ಮಾಡಿದ್ರೆ ಈ ಥರ ಬಾಲ ಲೈಟಾಗಿ ಸ್ವಲ್ಪ ಉದ್ದ ಬರುತ್ತೆ, ಎಲ್ಲ ಬರಲ್ಲ, ಸ್ವಲ್ಪ ಈ ತ ಈ ಟೈಪ್ ಉದ್ದ ಬರೋ ಸಾಧ್ಯತೆ ಇರ್ತೈತೆ. ನಾಟಿ ಕುರಿದು ಪೂರ ಪೂರ ತುಂಡೆ ಇರುತ್ತೆ, ಸ್ವಲ್ಪ ಬಾಲ ಇದೊಂದು ಸ್ವಲ್ಪ ಉದ್ದ ಸಿಮ್ಟಮ್ಸ್ ಅಷ್ಟೇ, ಬಿಟ್ಟರೆ ಇನ್ನು ಬೇರೆ ಥರ ಸಿಮ್ಟಮ್ಸ್ ಏನೂ ಕಾಣಿಸೋದಿಲ್ಲ.
ಓಕೆ ಓಕೆ ಓಕೆ.
ನಾರಿ ಸುವರ್ಣ ಅಂತ ಅಂದರೆ ನಾರಿ ಸುವರ್ಣ ಹೌದು ಅನ್ನೋದಕ್ಕೆ ಎರಡೆರಡು ಮೂರು ಮೂರು ಮೊರೆ ಹಾಕಿರ್ತವೆ, ಅದನ್ನು ನೋಡಿ ಗುರ್ತಿಸ್ಬೋದು. ಸ್ವಲ್ಪ ಲೈಟಾಗಿ ಬಾಲ ಇರೋದು ನೋಡಿ ಗುರ್ತಿಸ್ಬೋದು, ಅಥವಾ ಹೊಟ್ಟೆ ಭಾಗ ಸ್ವಲ್ಪ ಜಾಸ್ತಿ ಎಳೆಬಿದ್ದಿರುತ್ತೆ ಅಷ್ಟು ನೋಡಿ ಗುರ್ತಿಸ್ಬೋದು. ಇನ್ನು ಕೆಲವು ನಾಟಿ ಕುರಿಗಳು ಅದೇ ಥರನೇ ಇರ್ತವೆ, ಗುರ್ಸಕ್ಕಾಗಲ್ಲ.
ಹೌದು.
ಅದಕ್ಕೆ ಯಾವುದೇ ಕಾರಣಕ್ಕೂ ರಿಪೋರ್ಟ್ ಇರಬೇಕು, ಡಾಕ್ಟರ್ ಸರ್ಟಿಫಿಕೇಟ್ ರಿಪೋರ್ಟ್ ಇದ್ದರೆ ಆ ಕಿವಿ ವಾಲೆ ಇದೆಯಲ್ಲ, ಈ ಟ್ಯಾಗ್ ಇದೆಯಲ್ಲ, ಈ ಟ್ಯಾಗು ನಂಬರ್ ಹಾಕಿರ್ತಾರೆ ನಾರಿ ಸುವರ್ಣ, ಇದ್ರದ್ದು ರಿಪೋರ್ಟ್ ಬೇಕು.
ಓ, ಇದು ನಾರಿ ಸುವರ್ಣ ಕುರಿ ಅಂತ.
ಇದು ನಾರಿ ಸುವರ್ಣ ಅನ್ನೋದಕ್ಕೆ ಗ್ಯಾರಂಟಿ.
ಹಾಂ
ನೋಡಿರಿ, ಒನ್ ತ್ರೀ ಏಯ್ಟ್ ಸೆವೆನ್ ಇದೆ, ಇದರಲ್ಲಿ ಏನಿದೆ ಜೀನು ಚೆಕ್ ಮಾಡ್ಕೋಬೇಕು.
ಹೌದು. ಹಾಂ
ಅದನ್ನು ಕನ್ಫರ್ಮ್ ಮಾಡ್ಕೊಂಡೇ ನಾವು ನಾರಿ ಸುವರ್ಣ ಕುರಿಗಳನ್ನ ಕೊಳ್ಳಬೇಕೇ ಬಿಟ್ಟರೆ ನಂದು ನಾರಿ ಸುವರ್ಣ ಇದೆ, ನಂದು ನಾರಿ ಸುವರ್ಣ ಇದೆ, ಅಲ್ಲಿ ನಾರಿ ಸುವರ್ಣ ಇಲ್ಲಿ ನಾರಿ ಸುವರ್ಣ ಅಂತ ಹೇಳಿ ದಾರಿ ತಪ್ಪಿಸೋ ಸಾಧ್ಯತೆ ದಾರಿ ತಪ್ಪೋ ಸಾಧ್ಯತೆ ಇರ್ತದೆ, ಮೋಸನೂ ಮಾಡ್ತಾರೆ.
ದಾರಿ ತಪ್ಪಿಸ್ತಾರೆ.
ಅದು ರಿಪೋರ್ಟ್ ಇರಬೇಕು, ಪಕ್ಕ ರಿಪೋರ್ಟ್ ಇದ್ದು ತಗೊಂಡೋಗ್ಬೇಕು. ಅಲ್ಲದೇ ಅವ್ನು ನಾರಿ ಸುವರ್ಣ ಇರೋವನು ವಾರಂಟಿ ಗ್ಯಾರಂಟಿ ಕೊಡಲಿ ಬಿಡ್ರಿ, ವಾರಂಟಿ ಗ್ಯಾರಂಟಿ ಇರೋದಕ್ಕೆ ತಗೊಳ್ಳಿ.
ನೀವೇನು ವಾರಂಟಿ ಗ್ಯಾರಂಟಿ ಅಂದ್ರೆ ಏನು ಕೊಡ್ತೀರಾ?
ವಾರಂಟಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಎರಡು ಮರಿ ಹಾಕಿಲ್ಲ ಅಂದ್ರೆ ನಾನು ಜವಾಬ್ದಾರಿ ತಗೊಳ್ತೀನಿ, ರಿಪೋರ್ಟ್ ಕೊಡ್ತೀನಿ, ಏನು ಗ್ಯಾರಂಟಿ ಅವ್ರ ಟಚ್ಚಲ್ಲಿ ಇರ್ತೀನಿ, ಗ್ಯಾರಂಟಿ ಇರ್ತೈತೆ.
ಓಕೆ.
ಸುಮ್ಮನೆ ನೀವು ದುಡ್ಡು ಕೊಟ್ಬಿಟ್ರಿ, ನಾನು ಕುರಿ ಕೊಟ್ಬಿಟ್ಟೆ, ಅಲ್ಲಿ ಮುಗಿಲಿಲ್ಲ ನಮ್ಮ ಸಂಬಂಧ. ನಮ್ಮ ಹತ್ರ ತಗೊಂಡೋಗಿದ್ದಕ್ಕೆ ನೀವು ಫೋನ್ ಮಾಡ್ಬೇಕು ನನಗೆ, ಸರ್ ಎರಡು ಹಾಕಿದೆ ಮೂರು ಹಾಕಿದೆ ಅಂತ ನೀವು ಫೋನ್ ಮಾಡಬೇಕು, ಆ ಥರ ಇರಬೇಕು. ನೋಡಿರಿ, ನಮ್ಮ ರಿಪೋರ್ಟ್ ಇದೆ, ಈ ಥರ ರಿಪೋರ್ಟ್ ಇದೆ, ಇಂತಿಂಥ ಟ್ಯಾಗು ನೋಡಿರಿ, ಟ್ಯಾಗ್ ನಂಬರ್ ಇದೆ ಇಲ್ಲಿ.
ಹೌದು.
ಇದು ನೋಡಿರಿ three eight nine three eight nine ಏನಿದೆ, ತ್ರೀ ಏಯ್ಟ್ ನೈನ್ ಬಿ ಬಿ ಇದೆ, ಬಿ ಬಿ ಇದೆ.
three ಹೌದು. ಹಾಂ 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 ಹಾಂ
ಇದೇನಿದೆ ತ್ರೀ ಸಿಕ್ಸ್ ಜೀರೋ ಏನಿದೆ, ಇದು ನೋಡಿ, ಇದು ಒನ್ ಬೈ ಇದೆ, ಆಬ್ಸೆಂಟ್.
ಹಾಂ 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 ಅಬ್ಸೆಂಟ್.
ಇದು ನಾರಿ ಸುವರ್ಣ ಅಲ್ಲ.
ಹಾಂ
ಇದು ಏನು ಮಾಡುತ್ತೆ ಸಿಮ್ಟಮ್ಸು ನೋಡೋದಕ್ಕೆಲ್ಲ ನಾರಿ ಸುವರ್ಣ ಥರನೇ ಇರುತ್ತೆ.
ಹಾಂ ಹಾಂ
ಇದರಲ್ಲಿ ಹೋದರೆ ನೀವು ಯಾವುದೇ ಕಾರಣಕ್ಕೂ ಎರಡೆರಡು ಮರಿ ತಗೊಳಕ್ಕಾಗಲ್ಲ ಹಂಗೆ.
ಹಾಂ ಸೊ ಅದು ಮೇಲ್ದು ಆಬ್ಸೆಂಟ್ ಆಬ್ಸೆಂಟ್ ಅಂತ ಇದೆಯಲ್ಲ, ಸೊ ಅದನ್ನು ನೀವು ರೈತರಿಗೆ ಕೊಡ್ತೀರಾ ಕೊಡಲ್ವಾ?
ನೋಡಿರಿ, ಬಿ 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 ಡಬ್ಲ್ಯೂ ಹ್ಞೂ ಅದೇ ಕೊಡಲ್ಲ.
ಅದು ಪ್ರಾಬ್ಲಮ್ ಅಂದರೆ ಅದು ನಾರಿ ಸುವರ್ಣ ಪ್ಯೂರ್ ಅಲ್ಲ,
ಅದು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಒಂದೊಂದು ಮರಿ ಹಾಕುತ್ತೆ ಬಿಟ್ಟರೆ ಅದು ಯಾವ ಜೀವನ ಕೊನೆಯ ಅವಧಿವರೆಗೂ ಅದು ಎರಡ ಮೂರು ಹಾಕೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅಂದರೆ ನಾವು ನೂರು ಚೆಕ್ ಮಾಡಿಸಿದ್ರೆ ಒಂದು ಬರೋ ಸಾಧ್ಯತೆ ಇರ್ತದೆ ಅಥವಾ ಎರಡು ಬರೋ ಸಾಧ್ಯತೆ ಇರ್ತದೆ. ಅಷ್ಟು ಸುಲಭನಾಗಿ ಒಂದು ಬರೋದಿಲ್ಲ. ಕಾರಣ ಜಿನಿನಲ್ಲಿ ಏನಾದರೂ ವ್ಯತ್ಯಾಸ ಆಗಿ, ಗರ್ಭದಲ್ಲಿ ಏನಾದರೂ ವ್ಯತ್ಯಾಸ ಆಗಿ ಆ ಥರ ಡಬ್ಲ್ಯೂ ಡಬ್ಲ್ಯೂ ಬರೋ ಸಾಧ್ಯತೆ ಇರ್ತೈತೆ. ಬಿಟ್ಟರೆ B B B W continuous ಆಗಿ ಬರ್ತವೆ. ಆದರೆ ಪ್ಯೂರ್ ನಾರಿ ಸುವರ್ಣದಲ್ಲಿ ಬಿ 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 ಡಬ್ಲ್ಯೂ ವ್ಯತ್ಯಾಸ ಮಾಡೋದು ಅವಶ್ಯಕತೆಯೇ ಇರಲ್ಲ. ಕೆಲವು full B B B B ಆಗಿರೋವು, ತಾಯಿ ತಂದೆ ಇರೋವು ಬಿ ಡಬ್ಲ್ಯೂ ಹಾಕಿದರೆ ಮರಿ ಗ್ರೋತ್ ಬರ್ತವೆ ಅಂತ ಕೆಲವರು ಮಾಹಿತಿ ಕೊಡ್ತಾರೆ ನಮಗೆ, ಬಿ ಡಬ್ಲ್ಯೂ ಹಾಕ್ಬೇಕು ಅಂತ. ಆದರೆ ಲೋಕಲ್ಲಾಗಿ ಮಾಡೋರು ಯಾವುದೇ ಕಾರಣಕ್ಕೂ ಬಿ ಬಿ ಇರ್ತಕ್ಕಂಥ ಟಗರೇ ತೊಗೊಂಡೋಗ್ಬೇಕು.
ಬಿ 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 ಡಬ್ಲ್ಯೂ ಅಂದ್ರೆ ಏನು ಸರ್ ಡಿಫ್ರೆನ್ಸ್?
ಏನು ಡಿಫ್ರೆನ್ಸ್ ಇಲ್ಲ, ಅದು ಫಸ್ಟು ಸೆಕೆಂಡು ಅಂತ. ಆದರೆ ನಾರಿ ಸುವರ್ಣ ಹೆಣ್ಣು ಗುರಿಗಳಿಗೇನು ವ್ಯತ್ಯಾಸ ಇಲ್ಲ, ಟಗರುಗಳಿಗೆ ಮಾತ್ರ ಬಿ ಬಿ ಇರೋದನ್ನ ಹಾಕಿದ್ರೆ ಭಾಳ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಬಿ ಬಿ ಇರೋದು.
ಹೌದು.
ಸೊ ಈಗ ನಿಮ್ಮ ಹತ್ರ ಎಲ್ಲ ಈಗ ಒಂದು ಕುರಿ ಮರಿ ಹಾಕಿದೆ, ಎರಡು ಮರಿ ಮೂರು ಮರಿ ಹಾಕಿದೆ ಅಂದ ತಕ್ಷಣನೇ ಸೊ ಎಷ್ಟು ದಿನಕ್ಕೆ ನೀವು ಡಾಕ್ಟರ್ ಹತ್ರ ಸರ್ಟಿಫಿಕೇಟ್ ಮಾಡಿಸ್ತೀರಾ?
ಹ್ಞೂ
ಬೇಗ ಬೇಗ
ಸರ್, ಅದು ಯಾವ ಬೇಕಾದ್ರೂ ಮಾಡಿಸ್ಬೋದು. ಡಾಕ್ಟ್ರು ಸಲಹೆ ತಗೊಂಡು ಒಂದೆರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆಗಿರ್ತಕ್ಕಂಥ ಮರಿನ ಒಂದ್ಸಲ ಅವ್ರನ್ನ ಕರೆಸಿ, ಅವರು ಬ್ಯುಸಿ ಇರ್ತಾರೆ ಅಥವಾ ಲ್ಯಾಬಲ್ಲಿ ಕೆಮಿಕಲ್ ಇರೋದಿಲ್ಲ, ಅಥವಾ ಈ ಸದ್ಯಕ್ಕಿನ್ನೂ ಒಂದು ತಿಂಗಳು ವೆಯ್ಟ್ ಮಾಡಿಕೊಡಿ ಅಂತ ಹೇಳ್ತಾರೆ ರಿಪೋರ್ಟು. ಆವಾಗ ನಾವು ವೆಯ್ಟ್ ಮಾಡ್ತೀವಿ. ಮೂರು ನಾಲ್ಕು ತಿಂಗಳು ಮೇಲ್ಪಟ್ಟೆ ನಾವು ಮಾಡಿಸೋದು. ಹ್ಞೂ
ಅಂದರೆ ನಿಮ್ಮ ಹತ್ರ ಇರೋ ಆಲ್ಮೋಸ್ಟ್ ಎಲ್ಲ ದೊಡ್ಡ ಕುರಿಗಳಿಗೆ ಏನೋ ಡಾಕ್ಟರ್ ಕಡೆಯಿಂದ ಬ್ಲಡ್ ಏನೋ ಬ್ಲಡ್ ಸ್ಯಾಂಪಲ್ ಆಗಿರುತ್ತೆ.
ಹ್ಞೂ ಆಲ ಅದ ಈ ಈ ಕುರಿಗಳಿಗೆಲ್ಲ ಆಲ್ರೆಡಿ ಪ್ರೆಸೆಂಟ್ ಇರುತ್ತೆ ಸರ್. ಏನಾದರೂ ಕಾರಣಾಂತರದಿಂದ ಟ್ಯಾಗು ಕಿತ್ಕೊಂಡು ಹೋಗುವಂಥ ಸಾಧ್ಯತೆ ಇರ್ಬೋದು, ಅಥವಾ ಬಿಸಿಲಿಗೆ ಒಣಗಿ ಒಣಗಿ ವಯಸ್ಸಾಗಿರೋ ಕುರಿ ಮುರಿಯೋ ಸಾಧ್ಯತೆ ಇರ್ಬೋದು. ಅಷ್ಟೊಂದು ಬಿಟ್ಟರೆ ಇನ್ಯಾವುದೇ ಕಾರಣಕ್ಕೂ ಅಳ್ಳಾಡೋದಿಲ್ಲ ಟ್ಯಾಗು.
ಪ್ರತಿಯೊಂದು ಕುರಿಗೂ ರಿಪೋರ್ಟ್ ಇದೆ.
ಪ್ರತಿಯೊಂದು ಕುರಿಗೂ ರಿಪೋರ್ಟ್ ಇದೆ.
ಸೊ ಎಲ್ಲ ಚೆಕ್ ಮಾಡ್ಕೊಂಡು ನೀವು ತಗೊಂಡೋಗ್ಬೋದು ಏನು.
ಹೌದು, ತಗೊಂಡು ರೆಡಿ. ಇವೆಲ್ಲ ರಿಪೋರ್ಟ್ ಇಟ್ಕೊಂಡಿದ್ದೀನಿ ಎಲ್ಲ. ಇವಿಷ್ಟೇ ಅಲ್ಲ, ಇನ್ನು ಬೇಕಾದ ಹೊಸಿದಾವೆ ನನ್ನಲ್ಲಿ.
ಹಾಂ ಹಾಂ
ಹಿಂದೆ ಮಾಡಿಸ್ತಿರ್ತಕ್ಕಂಥ ನಾನು ಏನೇನು ಮಾಡಿಸಿದ್ದೀನೋ ನಾರಿ ಸುವರ್ಣ ತಂದು ಅವಧಿಯಿಂದ ಎರಡು ಸಾವಿರದ ಹನ್ನೆರಡರಿಂದ ಅಷ್ಟು ರಿಪೋರ್ಟ್ ಇಟ್ಕೊಂಡಿದ್ದೀನಿ, ಎಲ್ಲ ಇಟ್ಕೊಂಡಿದ್ದೀನಿ.
ಎಲ್ಲ ಇಟ್ಕೊಂಡಿದ್ದೀರಾ?
ಈಗ ಅಕಸ್ಮಾತ್ ಮರಿಗೆ ತಗೊಳಕ್ಕೆ ಬಂದವರು ವಾಟ್ಸಪ್ ಮಾಡ್ತೀನಿ, ಫೋಟೋ ಹೊಡಿತೀನಿ, ವಾಟ್ಸಪ್ ಮಾಡ್ತೀನಿ, ರಿಪೋರ್ಟ್ ನನ್ನಲ್ಲೇ ಉಳ್ಕೊಂತೈತಿ.
ಹಾಂ ಹಾಂ
ಅವರು ಲ್ಯಾಬಲ್ಲಿ ತೆಗೆಸ್ಕೊಳ್ತಾರೆ, ಎಲ್ಲ ಸೈಬರಲ್ಲಿ ತೆಗೆಸ್ಕೊಳ್ತಾರೆ ಅವರು, ಅವರಲ್ಲಿ ರಿಪೋರ್ಟ್ ಇರುತ್ತೆ. ಮಿಕ್ಕಿದ್ದು ನನ್ನಲ್ಲಿ ಏನು ಹುಟ್ಟಿದ್ವೋ ಎಲ್ಲ ಪ್ರತಿಯೊಂದು ರಿಪೋರ್ಟ್ ಇದ್ದಾವೆ.
ಎಲ್ಲ ರಿಪೋರ್ಟ್
ಏನು ಅನಿವಾರ್ಯ ಕಾರಣ ರಿಪೋರ್ಟ್ ಮಾಡೋಕ್ಕೆ ಬರಲಿಲ್ಲ ಅವರು ಅಂದು ಅಕಸ್ಮಾತು ನಂಬಿಕೆ ಮೇಲೆ ರೈತರು ಬಂದರು ತಗೊಂಡೋಗ್ಬೋದು. ಆದರೆ ನನ್ನ ಪ್ರಕಾರ ನಂಬಿಕೆ ಮೇಲೆ ಹೋಗಲೇಬೇಡ್ರಿ, ರಿಪೋರ್ಟ್ ತಗೊಳ್ಳಿ ಅಂತ ಹೇಳ್ತೀನಿ ನಾನು. ರಿಪೋರ್ಟ್ ತಗೊಂಡು ನಾರಿ ಸುವರ್ಣ ಅಂತ ಕನ್ಫರ್ಮ್ ಮಾಡ್ಕೊಂಡು ಬಂಡವಾಳ ಹಾಕಿ.
ರಿಪೋರ್ಟ್ ತಗೊಂಡು ನಿಮ್ಗೆ ಹಂಗೂ ಡೌಟ್ ಇದ್ದರೆ ನಿಮ್ಗೆ ಯಾರಾದ್ರೂ ಡಾಕ್ಟರ್ ಕನ್ಸಲ್ಟ್ ಮಾಡ್ಕೊಂಡು ಚೆಕ್ ಮಾಡಿ ನೀವೇ ಮಾಡಿಸ್ಕೊಡ್ತೀರಾ?
ಹೌದು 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 ಮಾಡಿಸಿಸ್ಕೊಡ್ತೀನಿ ಮಾಡಿಸಿಸ್ಕೊಡ್ತೀನಿ ನಾವೇ ಮಾಡಿಸ್ಕೊಡ್ತೀವಿ. ಅಕಸ್ಮಾತು ಬ್ಯುಸಿ ಇದ್ದರು ಡಾಕ್ಟ್ರು, ಈ ಟೈಮಲ್ಲಿ ಕೆಮಿಕಲ್ ಇಲ್ಲ, ಕೆಮಿಕಲ್ ಬಂದಿಲ್ಲ ಅಂದರು ಅಂದಾಗ, ಅವ್ರು ಅಲ್ಲಿ ತನಕ ಇರೋದಕ್ಕೆ ಆಗೋದಿಲ್ಲ ಅಂದಾಗ ತಗೊಂಡು ಹೋದರೆ ಅವ್ರ ಅಡ್ರೆಸ್ಸಿಗೆ ಏನಾದರೂ ಮಾಡಿ ಕರ್ಸಿಸಿ ತಗ್ಸೋ ವ್ಯವಸ್ಥೆ ಮಾಡಿಸ್ತೀನಿ, ಮಾಡಿಸ್ಕೊಡ್ತೀನಿ.
ಅದನ್ನು ಮಾಡಿಸ್ಕೊಡ್ತೀರಾ ಸರ್? ಈಗ ಕೆಲವು ಕಡೆ ನಾರಿ ಸುವರ್ಣ ಅಂತ ಹೇಳ್ಬಿಟ್ಟು ಈಗ ನಮ್ಮ ಏನೋ ನಮ್ಮ ನಾಟಿ ಕುರಿ ಥರ ಇರೋದ್ರಿಂದ ಸೊ ಮೋಸ ಹೋಗೋ ಸಾಧ್ಯತೆ ಇರ್ತಾರೆ, ರೈತರು ಮೋಸ ಮಾಡೋ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಅವ್ರು ಯಾವ ರೀತಿ ಕನ್ಫರ್ಮ್ ಮಾಡ್ಕೊಂಡು ತಗೋಬೇಕಾಗುತ್ತೆ?
ಕನ್ಫರ್ಮ್ ಮಾಡ್ಕೋಬೇಕು ಅಂದರೆ ಏನಿಲ್ಲ, ಒಂದು ಡಾಕ್ಟ್ರು ಸಲಹೆ ತಗೊಂಡು ಹೋಗಲಿ, ಎರಡನೇದು ರಿಪೋರ್ಟ್ ಕೇಳಿ, ಪಕ್ಕಾ ರಿಪೋರ್ಟು.
ಹಾಂ
ಅವ್ರಿಗೆ ಮರಿ ತಗೊಳ್ತಕ್ಕಂಥ ಮರಿ ಕಿವಿಯೊಳಗೆ ರಿಪೋರ್ಟ್ ಇರುತ್ತೆ, ಟ್ಯಾಗ್ ಇರುತ್ತೆ. ಆ ಟ್ಯಾಗಲ್ಲಿ ಏನು ನಂಬರ್ ಇದೆ, ಇದು ಸರ್ಟಿಫಿಕೇಟ್ ಯಾರ ಹತ್ರ ಮಾಡಿಸಿರೋದು, ಎಲ್ಲಿ ಮಾಡಿಸಿರೋದು, ಪ್ರೈವೇಟಲ್ಲಿ ಮಾಡಿಸಿದ್ರ ಗೌರ್ಮೆಂಟಲ್ಲಿ ಮಾಡಿಸಿದ್ರ. ಪ್ರೈವೇಟಲ್ಲಿ ಮಾಡಿಸಿದ್ದೀವಿ ಅಂದರೆ ನಂಬೋ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಗೌರ್ಮೆಂಟಲ್ಲಿ ಮಾಡಿಸಿದ್ದೀವಿ ಅಂದರೆ ಪರ್ಫೆಕ್ಟ್ ಇರುತ್ತೆ. ಹ್ಞೂ ಇಲ್ಲಿ ನಮ್ಮಲ್ಲಿ ಹೆಬ್ಬಾಳದಲ್ಲಿ ಮಾಡ್ತಾರೆ ರಿಪೋರ್ಟು. ಹೆಬ್ಬಾಳದಲ್ಲಿ ಮಾಡಿದ್ರೆ ಗೌರ್ಮೆಂಟು ಸೀಲು ಸೈನು ಇದ್ದರೆ ಅದು ಕನ್ಫರ್ಮ್ ಇರ್ತೈತೆ.
ಸೊ ಅಲ್ಲಿದ್ದ ಡಾಕ್ಟ್ರು ಇಲ್ಲೇ ಬಂದ್ಬಿಟ್ಟು ಬ್ಲಡ್ ಸ್ಯಾಂಪಲ್.
ಹೌದು, ಇಲ್ಲಿ ಲೋಕಲ್ ಲ್ಯಾಬ್ ಡಾಕ್ಟ್ರು ಬರ್ತಾರೆ. ಲೋಕಲ್ ಲ್ಯಾಬ್ ಡಾಕ್ಟ್ರು ಬಂದ್ಬಿಟ್ಟು ಕಿವಿಗೆ ಟ್ಯಾಗ್ ಹಾಕಿ ಅದು ಬ್ಲಡ್ ಎಳ್ಕೊಂಡು ಹೋಗ್ತಾರೆ. ಅವರು ಬೆಂಗಳೂರಿಗೆ ಕಳಿಸ್ತಾರೆ, ಮಹಾರಾಷ್ಟ್ರಕ್ಕೂ ಕಳಿಸ್ತಾರೆ, ನಿಮ್ಮ ಕರ ಹತ್ರಲ್ಲೂ ಕಳಿಸ್ತಾರೆ. ನಿಮ್ಮ ಕರ ಹತ್ರ ಕಳಿಸ್ಬೇಕಾದ್ರೆ ಡ್ರೈ ಪೇಪರಲ್ಲಿ ಬ್ಲಡ್ ಬಿಟ್ಟು ಒಂದೆರಡು ಹನಿ ಬಿಟ್ಟು ಅದನ್ನು ಫಾಸ್ಟ್ ಪೋಸ್ಟಲ್ಲಿ ಕಳಿಸ್ತಾರೆ ಅವ್ರ ಅಕೌಂಟಿಗೆ ಬ್ಯಾಲೆನ್ಸ್ ಹಾಕಿ.
ಓಕೆ,
ಇಲ್ಲಿ ಬೆಂಗಳೂರಿಗಾದರೆ ವಯಲಲ್ಲಿ ವಯಲಲ್ಲಿ ತುಂಬ್ಕೊಳ್ತಾರೆ. ಒಂದು ಆರು ಎಮ್ ಎಲ್, ಏಳು ಎಮ್ ಎಲ್, ಐದು ಎಮ್ ಎಲ್ ಬ್ಲಡ್ ತುಂಬಿಕೊಂಡು ಬೆಂಗಳೂರಿಗೆ ಕಳಿಸ್ತಾರೆ ವಯಲಲ್ಲಿ. ಅದು ಹದಿನೈದು ದಿವಸ, ತಿಂಗಳು, ಎರಡು ತಿಂಗಳು ಆಗ್ಬೋದು. ಅವರು ಸೇಫಾಗಿ ಇಟ್ಕೊಂಡು ಅದು ಕೆಮಿಕಲ್ ಹಾಕಿ ಇಟ್ಕೊಂಡು ರಿಪೋರ್ಟು ಚೆಕ್ ಮಾಡಿ ನಮಗೆ ರಿಪೋರ್ಟ್ ಆದ ತಕ್ಷಣ ಈ ಥರ ಒಂದು ಸರ್ಟಿಫಿಕೇಟ್ ಕಳಿಸ್ತಾರೆ.
ಕೊಡ್ತಾರೆ.
ಹಾಂ, ಇದರಲ್ಲಿ ಅಡ್ರೆಸ್ ಇರುತ್ತೆ ಅವ್ರದ್ದು. ಈ ಉದ್ರಾಮ್ನಳ್ಳಿ ನಾಗರಾಜು ಅಂತ ಆಗಿರ್ಬೋದು, ಅಥವಾ ಡಾಕ್ಟ್ರು ಯಾವ ಡಾಕ್ಟ್ರು ಎಲ್ಲಾಗಿದೆ, ಈ ಥರ ಎಲ್ಲ ಅದು ಇರುತ್ತೆ ರಿಪೋರ್ಟು, ಅವೆಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ಹಾಂ, ಇಂಥವೆಲ್ಲ ತಗೊಂಡೋದಾಗ ಅವ್ರಿಗೆ ತಗೊಂಡೋದವರಿಗೆ ಮೋಸ ಆಗೋ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ.
ಹೌದೌದೌದು, ಎಲ್ಲ ಡೀಟೇಲ್.
ಹ್ಞೂ
ಸರ್, ರೈತರಿಗೆ ಏನಾದ್ರು ಈಗ ನಾರಿ ಸುವರ್ಣ ಕುರಿಗಳು ಬೇಕು ಅಂದ್ರೆ ಮರಿಗಳು, ಟಗರು ಮತ್ತೆ ದೊಡ್ಡ ಹೆಣ್ಕುರಿ ಏನೇನು ರೇಟ್ ಇದೆ ಸರ್?
ಹ್ಞೂ ಸರ್, ಈಗ ಮರಿಗಳು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆಗುತ್ತೆ ಮರಿ. ಅಂದರೆ ಸುಮಾರು ಮ್ಯಾಕ್ಸಿಮಮ್ಮು ತಾಯಿಯಿಂದ ಹಾಲು ಬೇರ್ಪಡಿಸ್ಬೇಕಾದ್ರೆ ಮೂರು, ಮೂರುವರೆ ತಿಂಗಳು, ನಾಲ್ಕು ತಿಂಗಳು ತನಕ, ಅಕಸ್ಮಾತ್ ಕುರಿ ಕ್ರಾಸ್ ಆಗಿಲ್ಲ ಅಂದ್ರೆ ನಾಲ್ಕು ತಿಂಗಳು ತನಕ ಬಿಡ್ಬೋದು. ಬೇಗ ಕ್ರಾಸ್ ಆಗಿ ಪ್ರೆಗ್ನೆನ್ಸಿ ಆಯ್ತು ಅಂದರೆ ಮೂರು ತಿಂಗಳಿಗೆ ನಾವು ಹಾಲು ತಪ್ಪಿಸ್ಬಿಡ್ತೀವಿ. ಆ ಹಾಲು ತಪ್ಪಿಸಿದ್ದಾದಮೇಲೆ ರಿಪೋರ್ಟ್ ಮಾಡಿಸ್ತೀವಿ. ಹೆಚ್ಚು ಕಮ್ಮಿ ನಾವು ಐದರಿಂದ ಆರು, ಏಳು, ಎಂಟು ತಿಂಗಳು ಮರಿ ಇರುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ನಾನು ಕೊಡ್ತೀನಿ ಮರಿಗಳನ್ನ, ಸರ್ಟಿಫಿಕೇಟ್ ಸಮೇತ.
ಸರ್ಟಿಫಿಕೇಟ್ ಸಮೇತ.
ಸರ್ಟಿಫಿಕೇಟ್ ಸಮೇತ. ಟಗರು ಮರಿನೂ ಅಷ್ಟೇ ಸೇಮ್ ರೇಟೆ, ಹೆಣ್ಣಿಗೆ ಗಂಡಿಗೆ ಏನು ವ್ಯತ್ಯಾಸ ಇಲ್ಲ, ಸೇಮ್ ರೇಟೆ. ಅಕಸ್ಮಾತ್ ಒಂದು ವೇಳೆ ಅದು ಒಂದು ವರ್ಷ ಮೀರಿತ್ತು ಅಂದು ಸೀಸನ್ ಇದ್ದರೆ ಒಂದು ಎರಡು ಮೂರು ಸಾವಿರ, ನಾಲ್ಕೈದು ಸಾವಿರ ಜಾಸ್ತಿ ಆಗ್ಬೋದು ಆಗ್ಬೋದು.
ಹಾಂ ಜಾಸ್ತಿ.
ಪ್ರೆಗ್ನೆನ್ಸಿ ಕುರಿಗಳಿಗೆ ಬೇರೆ ರೇಟ್ ಇದೆ. ಮರಿ ಹಾಕಿರೋ ಕುರಿನೇ ಬೇಕು ಅಂದರೆ ಸೀಸನ್ನಲ್ಲೇ ಸಿಗ್ತವೆ, ಅನ್ಸೀಸನಲ್ಲಿ ಸಿಗಲ್ಲ. ಈ ಅಂಥ ಮರಿ ಕುರಿನೂ ಬೇಕು ಅಂದರೂ ಮರಿ ಕುರಿನೂ ಕೊಡ್ತೀನಿ, ಪ್ರೆಗ್ನೆನ್ಸಿ ಕೊಡ್ತೀನಿ, ಒಣ ಕುರಿಗೇ ಕೊಡ್ತೀನಿ. ಒಂದೊಂದು ಒಂದೊಂದು ರೇಟ್ ಇದೆ. ಆ ಸಿಚುವೇಶನ್ನು ಕುರಿ ಮೇಲೆ ಡಿಪೆಂಡ್ ಆಗುತ್ತೆ, ಸಿಚುವೇಶನ್ ಮೇಲೂ ಡಿಪೆಂಡ್ ಆಗುತ್ತೆ. ಒಂದು ಮ್ಯಾಕ್ಸಿಮಮ್ ಇದು ಇಪ್ಪತ್ತರಿಂದ ಇಪ್ಪತ್ತೈದು ಇದೆ ಮರಿ. ಹ್ಞೂ
ಸೊ ಈಗ ಏನು ಕೆಲವರು ಇದನ್ನೆಲ್ಲ ಬಂದು ನೋಡ್ಕೋಬೇಕು, ನಾನು ಕುರಿ ಬಗ್ಗೆ ಆಗ್ಬೋದು, ಶೆಡ್ ಬಗ್ಗೆ ಆಗ್ಬೋದು.
ಹ್ಞೂ ಸ ಆಯ್ತು ಆಯಿತು ಫಸ್ಟು ಬರಲಿ, ನೋಡಲಿ, ಮಾಹಿತಿ ತಗೊಳ್ಳಿ, ಇನ್ನೂ ಒಂದು ಹತ್ತಾರು ಕಡೆ ನೋಡಲಿ, ಹತ್ತಾರು ಕಡೆ ನೋಡಿ ಏನು ಅದ್ರ ಬಗ್ಗೆ ಅವ್ರಿಗೆ ಏನು ಮಾಹಿತಿ ಗ್ರಹಿಸ್ಕೊಳ್ತಾರೆ. ನನ್ನಲ್ಲಿ ಅನುಭವ ಇರ್ತಕ್ಕಂಥದ್ದು ನಾನು ಹೇಳ್ತೀನಿ. ಮಾಹಿತಿ ತಗೊಂಡು ಇಷ್ಟ ಆದರೆ ತಗೊಳ್ಳಿ, ನಾವು ತಗೊಳ್ಳೇಬೇಕು ಬಂದವರು ಅಂತ ಏನಿಲ್ಲ.
ಈಗಲೂ ಅಷ್ಟೇ, ಹತ್ತು ಜನ ಬಂದರೆ ಮೂರು ಜನ ತಗೊಳ್ತಾರೆ, ಇನ್ನು ಏಳು ಜನ ನೋಡ್ಕೊಂಡು ಹೋಗ್ತಾರೆ. ಅಥವಾ ಗ್ರೋತ್ ಇಲ್ಲ ಅಂತಲೇ ಹೋಗ್ಬೋದು, ಅಥವಾ ನೋಡೋಣ ಮಾಡೋಣ ಅಂತ ಅನ್ಬೋದು, ಮೈಂಡ್ ಸೆಟ್ ಚೇಂಜ್ ಆಗ್ಬೋದು. ನಮಗೇನು ಯಾವುದಾನ ಅನಿವಾರ್ಯ ಕಾರಣದಿಂದ ಒಂದು ಐದು ನಿಮಿಷ ಫೋನ್ ಎತ್ತೇ ಇರ್ಬೋದು. ಮಿಕ್ಕಿ ಟೈಮ್ನಾಗೆಲ್ಲ ನಾನು ಅವ್ರ ಮಿಸ್ ಕಾಲ್ ನೋಡಿ ನಾನು ರಿಟರ್ನ್ ಮಾಡ್ತೀನಿ ಫೋನ. ಮಾಹಿತಿ ಫೋನಲ್ಲೂ ಕೊಡ್ತೀನಿ, ಬಂದು ನೋಡ್ಕೊಂಡು ಹೋಗಲಿ, ತಗೊಂಡು ಹೋಗಲೇಬೇಕು ಅನ್ನೋದೇನೂ ಇಲ್ಲ. ಹಾಂ, ಎಲ್ಪ್ ಆದ್ರೆ ಸಾಕು ರೈತರಿಗೆ, ಎಲ್ಪ್ ಆದ್ರೆ ಸಾಕು.
ಹೆಲ್ಪ್ ಆದ್ರೆ ಈಗ ಕುರಿ ಶೆಡ್ ಬಗ್ಗೆ ಆಗಲಿ, ಕುರಿ ಬಗ್ಗೆ ಆಗಲಿ.
ಎಲ್ಲ ಮಾಹಿತಿ ಕೊಡ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಲ್ಲ, ಫೋನ್ ಮಾಡಿದರೆ ನಾನು ಈಗ ತಿಳಿದಿರ್ತಕ್ಕಂಥದ್ದು ನಾನು ಕೊಡ್ತೀನಿ ಮಾಹಿತಿನ. ನಾರಿ ಸುವರ್ಣ ಅಂದರೆ ಸರ್ ಎರಡು ಮೂರು ಕೊಡೋದ್ರಿಂದ ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗೆ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಸಾಕೊಂಡ್ರೆ ಆರಾಮಾಗಿ ಮರಿಗಳು ಬರ್ತವೆ. ಹೈ ಕ್ಲಾಸಾಗೆ ಶೆಡ್ಡಲ್ಲೇ ಸಾಕೋಬೋದು. ಹೊರಗಡೆ ಬಿಟ್ಟು ಮೇಯಿಸೋ ಅವಶ್ಯಕತೆ ಐತೆ, ಲೇಬರ್ ಇದ್ದಾರೆ ಅಂದರೆ ಹೊರಗಡೆ ಬಿಟ್ಟು ಮೇಯಿಸ್ಬೋದು. ಇಲ್ಲ ನಮ್ಮಲ್ಲಿ ಹೊರಗಡೆ ಬಿಟ್ಟು ಮೇಯಿಸೋಕ್ಕೆ ಲೇಬರ್ ಇಲ್ಲ, ನನ್ನ ಮನೆಯಲ್ಲೇ ನನಗೆ ಅನುಕೂಲ ಇದೆ, ಎಲ್ಲ ವ್ಯವಸ್ಥೆ ಮೇವಿನ ವ್ಯವಸ್ಥೆ ಇದೆ, ಸಿಂಪಲಾಗಿ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡಿದ್ದೀನಿ ಅಂದರೆ ಸಿಂಪಲಾಗಿ ಹತ್ತು ಕುರಿಗೆ ಇನ್ನೆಷ್ಟು ಸರ್, ಇದರಲ್ಲಿ ಕಾಲು ಭಾಗ ಮಾಡ್ಕೊಂಡ್ರೆ ಸಾಕು ಅಲ್ವಾ?
ಹೌದೌದು.
ಹತ್ತು ಕುರಿಗೆ ಆರಾಮಾಗಿ ವರ್ಷಕ್ಕೆ ನಲ್ವತ್ತು ಮರಿ ಬಂದ್ಬಿಡುತ್ತೆ. ಹ್ಞೂ
ಸೊ ಏನೇನು ಖರ್ಚು ಬರುತ್ತೆ ಸರ್ ಇದಕ್ಕೆ?
ಖರ್ಚು ಇದಕ್ಕಿನ್ನೇನು ಬರಲ್ಲ ಸರ್. ಈಗ ನಮ್ಮಲ್ಲಿ ಬೆಳ್ಕಂಡ್ರೆ ಮೇವಿದ್ರೆ ಏನು ಖರ್ಚೇ ಬರೋದಿಲ್ಲ, ಏನು ಫೀಡ್ ಕಾಸ್ಟ್ ಅಷ್ಟೇ, ಒಂದು ಸ್ವಲ್ಪ ಫೀಡು. ನೀನು ಚೆನ್ನಾಗಿ ಸಾಕಮ್ಮವ್ರಿಗೆ ಹೊರಗಡೆ ಮೇವಿದ್ರೆ ಫೀಡನ್ನು ಸ್ವಲ್ಪ ಕಮ್ಮಿನೇ ಕೊಟ್ಕೊಂಡ್ರೆ ನಡೀತೈತೆ. ಇಲ್ಲ ಏನೋ ಹೊರಗಡೆ ಮೇವಿಲ್ಲ ಅಂತಂದರೆ ಸ್ವಲ್ಪ ಫೀಡ್ ರೈಸ್ ಮಾಡ್ಬೇಕಾಗತ್ತೆ ಅಷ್ಟೇ. ಬಿಟ್ಟರೆ ಈಗ ನೀರಾವರಿ ಇದ್ದು ತೋಟ ಇದ್ದು ಅಲ್ಲೇ ನಮ್ಮಲ್ಲಿ ಏನೋ ನೇಪಿಯರ್ ಇದೆ ಅಥವಾ ಅಲ್ಲಿ ಬಿಳಿಜೋಳ ಸೆಪ್ಪೆ ಇದೆ, ನಾನು ಸ್ವಲ್ಪ ಶೇಂಗಾ ಬೆಳಿತೀನಿ ಅಥವಾ ಸೆಪ್ಪೆ ಬೆಳಿತೀನಿ ಅಂದರೆ, ರಾಗಿ ಹುಲ್ಲು ಬೆಳಿತೀನಿ ಅಂದರೆ ಆರಾಮಾಗಿ ಅವರು ಅದು ಅದೇ ಹುಲ್ಲು ಹಾಕೊಂಡು ಆರಾಮಾಗಿ ಇಟ್ಕೋಬೋದು. ಹಾಂ
ಸೊ ಈಗ ಏನು ಏನು ನೀರಾವರಿ ಇದ್ದು ಸಾಕರ್ಗೆ ಅನುಕೂಲ ಮಾಡ್ಬೋದು.
ಹ್ಞೂ
ಸೊ ಏನು ಇಲ್ಲದೆ ನಾವು ಶೆಡ್ಡಲ್ಲಿ ನಾವು ಸಿಟಿ ಒಳಗೆ ಸಾಕ್ತೀವಿ ಅಂದ್ರೆ ಸಾಕ್ಬೋದಾ ಒಣ ಹುಲ್ಲಿಂದ?
ಹ್ಞೂ ಸಾಕ್ಬೋದು ಸಾಕ್ಬೋದು ಸಾಕ್ಬೋದು.
ಮತ್ತೆ
ಈಗ ಸರ್ ಈಗೆಲ್ಲ ಈ ಹೊರಗಡೆಯಿಂದ ಮೇವು ಸಿಗುತ್ತೆ, ಎಲ್ಲ ಹೊರಗಡೆ ಸೈಲಾಜ್ ಸಿಗುತ್ತೆ, ತಗೊಂಬಂದು ಹಾಕೊಂಡು ಸಾಕ್ಬೋದು, ಏನು ತೊಂದರೆ ಇಲ್ಲ.
ಸೈಲೇಜ ಸಿಗುತ್ತೆ
ಆಸಕ್ತಿ ಬೇಕು ಸರ್, ಫಸ್ಟು ಆಸಕ್ತಿ ಇರಬೇಕು, ಅನುಭವ ಇರಬೇಕು.
ಮೈನ್.
ಅನುಭವ ಇಲ್ಲಾಂದರೆ ಯಾರಾದರೂ ಮಾಹಿತಿ ಕೊಡೋರು ಇರಬೇಕು. ಆಸಕ್ತಿ ಇದ್ದರೆ ನೀನು ಏನು ಬೇಕಾದ್ರೂ ಮಾಡ್ಬೋದು, ಆಸಕ್ತಿ ಹಿಂದೆ ಎಲ್ಲ. ಹ್ಞೂ
ಸೊ ಯಾರೇ ಕುರಿಗಳು ಸಾಕೋರ್ಗಾಗ್ಲಿ, ನಾರಿ ಸುವರ್ಣ ಆಗಲಿ, ಬೇರೆ ಯಾವುದೇ ಸಾಕೋರ್ಗಾಗ್ಲಿ ಫಸ್ಟ್ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಸಾಕಿದ್ರೆ ಒಳ್ಳೇದು ಅನ್ಸುತ್ತೆ.
ಹ್ಞೂ ಹಾಂ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡೋದು ಭಾಳ ಒಳ್ಳೆಯದು. ಮರಿಗಳು ತಗೊಂಡೋಗೋದು ಭಾರಿ ಒಳ್ಳೆಯದು. ಇದೇನಾಗುತ್ತೆ ಸರ್, ಈಗ ನನಗೆ ಕುರಿ ಬೇಕು ರೆಡಿ ಅಂತ ಬರ್ತಾರೆ. ರೆಡಿ ಕುರಿ ಬೇಕಾಗಿದೆ, ಏನು ಮಾಡ್ತೀಯಾ? ನಾನೇನು ಮಾಡ್ತೀನಿ, ಅದರಲ್ಲಿ ಒಂದು ಮಲೆ ತೊಟ್ಟು ಹೋಗಿರುತ್ತೆ, ಕೆಚ್ಚಲು ಹೋಗಿರುತ್ತೆ, ಅದು ಕಾಣಿಸೋದಿಲ್ಲ, ಅವು ಕೆಚ್ಚಲಿರೋದಿಲ್ಲ, ಕೊಡ್ತೀನಿ. ಅವರಲ್ಲಿ ಹೋದಾಗ ಅದು ಒಂದು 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 ಮೂರು ಮರಿ ಹಾಕುತ್ತೆ, ಒಂದು ಮಲೆ ತೊಟ್ಟಲ್ಲಿ ಅಲ್ಲಿ ಬರ್ತಾ ಇರುತ್ತೆ. ಆ ಥರ ಮೋಸ ಹೋಗೋ ಸಾಧ್ಯತೆ ಇರುತ್ತೆ. ಮರಿಗಳು ತಗೊಂಡೋದ್ರೆ ಯಾವುದೇ ಸಮಸ್ಯೆ ಇರಲ್ಲ. ಅವ್ರಿಗೇನು ಒಂದು ನಾಲ್ಕೈದು ತಿಂಗಳು ರೇಟಲ್ಲೂ ಕಮ್ಮಿ ಆಗುತ್ತೆ, ರೇಟು ಕಾಸ್ಟನ್ನು ಕಮ್ಮಿ ಆಗುತ್ತೆ. ಬಟ್ ಒಂದು ಮೂರು ನಾಲ್ಕೈದು ತಿಂಗಳು ವೆಯ್ಟ್ ಮಾಡಿದ್ರೆ ತಿಂಗಳು ಅನ್ನೋದು ಆಟ ಆಡ್ಕೊಂಬಂದ್ಬಿಡುತ್ತೆ.
ಮತ್ತೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಅದು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಏನೇನಾಗುತ್ತೆ.
ಹೌದು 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 ಹೌದು. ಸಡನ್ನಾಗಿ ಮರಿ ಹಾಕಿದ್ರೆ ಅವ್ರಿಗೆ ಅದೆಲ್ಲ ಅನುಭವ ಇರಲ್ಲ, ಅವ್ರಿಗೂ ಒಂದು ಆರು ತಿಂಗಳು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅಷ್ಟೊತ್ತಿಗೆ ಮರಿ ಹಾಕ್ಬಿಡುತ್ತೆ.
ಹೌದು.
ಹ್ಞೂ
ಯಾರಾದರೂ ನಾರಿ ಸುವರ್ಣ ಕುರಿಗಳು ಸಾಕಬೇಕು, ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಸೊ ನಿಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು?
ಹ್ಞೂ ನಮ್ಮದು ತುಮಕೂರು ಜಿಲ್ಲೆ, ಶಿರಾ ತಾಲ್ಲೂಕು, ಶಿರಾ ಬಿಟ್ಟು ಧರ್ಮಪುರ ರಸ್ತೆ, ಪಟ್ನಾಯಕನಹಳ್ಳಿ ಕ್ರಾಸ್.
ಪಟ್ನಾಕ್ನಳ್ಳಿ ಕ್ರಾಸಿಂದ ಒಂದು ಕಿಲೋಮೀಟ್ರ್ ಒಳಗೆ ಉದ್ರಾಮನಹಳ್ಳಿ ಅಂತೇಳಿ. ನನ್ನ ಹೆಸರು ನಾಗರಾಜು. ಫೋನ್ ನಂಬರ್ ಇದೆ, phone number eight four five three nine one triple two six. ಅದಕ್ಕೆ ಕರೆ ಮಾಡಿದ್ರೆ ನಾಳೆ ಬರ್ತೀವಿ ಅನ್ನೋದಕ್ಕಿಂತ ಮುಂಚೆ ಅಥವಾ ನೋಡೋಕೆ ಬರ್ತೀನಿ ಅಂಬೋದಕ್ಕೆ ಮುಂಚೆ ಒಂದು ಕರೆ ಮಾಡಿದ್ರೆ ನಾನು ಇಂಥ ಟೈಮಲ್ಲಿ ಬರ್ರಿ ಅಂತ ಹೇಳ್ತೀನಿ. ಅವ್ರು ತಗೊಂಡೋಗ್ಲೇಬೇಕು ಅಂತ ಏನಿಲ್ಲ, ಬಂದು ಮಾಹಿತಿ ಬೇಕಾದ್ರೂ ತೊಗೊಂಡೋಗ್ಲೇ ಅವ್ರು ಕೊಡ್ತೀನಿ.
ಮಾಹಿತಿ ಕೊಡ್ತೀರಾ? ನಂಬರ್ ಇನ್ನೊಂದ್ಸರಿ ಹೇಳಿ sir.
Eight four five three nine one triple two six.
Okay sir, ಏನೋ ನೀವು ನಿಮ್ಮ ಕುರಿ ಶೆಡ್ ಆಗ್ಬೋದು, ಈಗ ನಾರಿ ಸುವರ್ಣ ಕುರಿ ಆಗ್ಬೋದು, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಸಾಕ್ತಾ ಇದ್ದೀರಾ.
Okay. ಹ್ಞೂ ಹ್ಞೂ ಹ್ಞೂ
ಸೊ ಯಾರಾದರೂ ರೈತರಾಗಲಿ ಇಲ್ಲಾಂದ್ರೆ ಯಾರಾದರೂ ಮಾಹಿತಿ ಬೇಕು ಅಂತ ಬಂದವ್ರಿಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳ್ತಾ ನಿಮಗೆ ತುಂಬ ಧನ್ಯವಾದಗಳು ಸರ್.
ಹ್ಞೂ ಹ್ಞೂ ಧನ್ಯವಾದ ಧನ್ಯವಾದ.